ಮೂವಿ ಟೆಡ್ಡಿ ಬೇರ್. ಟೆಡ್ಡಿ ಬೇರ್ ನೋಡಿ ಎಷ್ಟು ದಿನ ನಾವು ಖುಷಿ ಪಡ್ತಾ ಇದೀವಿ, ಇತ್ತೀಚೆಗೆ ಭಯ ಪಡೋ ತರ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಈ ಟೆಡ್ಡಿ ಬೇರ್ ಈ ಸಿನಿಮಾದಲ್ಲಿ ಒಂದು ಥ್ರಿಲ್ ಕೊಡೋದು, ಮಜಾ ಕೊಡೋದು. ಫಸ್ಟ್ ಹಾಫ್ ಒಂಥರ ಕಾಲೇಜ್ ಸ್ಟೂಡೆಂಟ್ಸ್ಗೆ ಹೇಳಿ ಮಾಡಿಸ್ದಂಗಿದೆ ಸಿನಿಮಾ. ಆ ಸೆಕೆಂಡ್ ಹಾಫ್ ಬರುತ್ತೆ ನೋಡಿ, ಪ್ರತಿಯೊಂದು ಸೀನ್ ಒಂದು ಥ್ರಿಲ್ ಕೊಡುತ್ತೆ, ಒಂಥರ ಭಯ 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 ಹುಟ್ಟಿಸುತ್ತೆ ಮನಸ್ಸಿಗೆ. ಅಂಡ್ ತುಂಬಾ ದಿನದ ನಂತರ ಹಾರರ್ ಮೂವಿ ಬಂದಿದೆ, ನೋಡೋದಕ್ಕೆ ಒಂಥರ ಮಸ್ತ್ ಮಜವಾಗುತ್ತೆ. ಆಮೇಲೆ ನಟ ಭಾರ್ಗವ್ ಅವರು ಸಖತ್ತಾಗಿ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾರೆ. ಜೊತೆಗೆ ಈ ಸಿನಿಮಾದಲ್ಲಿ ಅವರು ಆಕ್ಟಿಂಗ್ ಹೇಳಿ ಮಾಡಿಸ್ದಂಗಿದೆ, ಅವ್ರಿಗಾಗಿ ಹೇಳಿ ಮಾಡಿಸ್ದಂಗಿದೆ ಟೆಡ್ಡಿ ಬೇರ್ ಸಿನಿಮಾ. ತುಂಬಾ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡೋಂಥ ಸಿನಿಮಾ ಟೆಡ್ಡಿ ಬೇರ್. ದಯವಿಟ್ಟು ಸಿನಿಮಾ ನೋಡಿ ಗೆಲ್ಸಿ. Thank you.
ತುಂಬಾ ತುಂಬಾ ಅದ್ಭುತವಾಗಿದೆ. ಒಂದು ಒಳ್ಳೆ ಹಾರರ್ ಸಿನಿಮಾ. ಪ್ರತಿಯೊಬ್ರು ಹೇಳ್ತಿದ್ರು, ಒಂದು ಹಾರರ್ ಸಿನಿಮಾ ಬರ್ತಾ ಇಲ್ಲ, ಹಾರರ್ ಸಿನಿಮಾ ಬರ್ತಿಲ್ಲ ಅಂತ ಹೇಳ್ತಿದ್ರು. ಈಗ ಬಂದಿದೆ ಒಂದು ಒಳ್ಳೆ horror cinema, teddy bear cinema. ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡಬೇಡಿ, ಅಷ್ಟು ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಪಕ್ಕ ಎಲ್ರಿಗೂ ಹೆದರಿಕೆ ಬರುತ್ತೆ, ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಈ ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ನೋಡಿ, ಯಾಕಂದ್ರೆ ಹೊಸೊಬ್ಬರು ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. All the best entire team. ಮತ್ತೆ ಪಾರ್ಟ್ 2ಗೋಸ್ಕರ ಬರ್ತಾ ಇದೆ, ಪಾರ್ಟ್ 2 ವೇಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಈ ಸಿನಿಮಾ ಬಂದು ನೋಡಿ. Thank you so much. Acting ಅಂತೂ ನೆಕ್ಸ್ಟ್ ಲೆವೆಲ್, ಡೈರೆಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಈ ಸಿನಿಮಾ ಬಂದು ನೋಡಿ. Thank you so much.
ಅನ್ನಿಸ್ತು. ಹಾ, ತುಂಬಾ ಭಯ ಆಯ್ತು.
ಭಯ ಆಯ್ತು. ಹಾ, ಇಷ್ಟ ಆಯ್ತು. ಭಾರ್ಗವ ಮಾವ.
ತುಂಬಾ ಚೆನ್ನಾಗಿತ್ತು. ತುಂಬಾ ಸೂಪರ್ ಆಗಿದೆ ಫಿಲಮ್. ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಮಕ್ಳಿಗಂದ್ರೆ ಟೆಡಿ ಬೇರ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಅದ್ರಲ್ಲಿ ಒಂದು ಡೆವಿಲ್ ಅಂದ್ರೆ ಅದೊಂದ್ ಸ್ವಲ್ಪ ಟ್ವಿಸ್ಟ್. ತುಂಬಾ ಚೆನ್ನಾಗಿದೆ. 100 days guarantee.
Super ಆಗಿತ್ತು. ಇಂಟರ್ವಲ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇಂಟರ್ವಲ್ ಆದ್ಮೇಲಂತೂ ಅಪ್ಪ ಭಯ ತುಂಬಾ ಆಯ್ತು.
ಚೆನ್ನಾಗಿತ್ತು, ತುಂಬಾ ಸ್ಕೇರಿ ಆಗಿತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ಲೈಕ್ ಸಡನ್ ಆಗಿ ದೆವ್ವ ಬರುತ್ತಲ್ಲ, ಅವಾಗ ತುಂಬಾ ಫುಲ್ ಭಯ ಆಗುತ್ತೆ. It was nice actually.
ತುಂಬಾ ಚೆನ್ನಾಗಿತ್ತಮ್ಮ, ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ ಅನಿಸ್ತು. ಹೌದು, ಇಲ್ಲ ಇಲ್ಲ, ಭಯ ಏನಿಲ್ಲ.
ದೆವ್ವ ಇಷ್ಟ ಆಯ್ತು, ದೆವ್ವ ಇಷ್ಟ ಆಯ್ತು.
ಸ್ಟೋರಿ ಇಷ್ಟ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ಸ್ವಲ್ಪ ಭಯ ಆಯ್ತು, ಚೆನ್ನಾಗಿದೆ.
ಚೆನ್ನಾಗಿದೆ ಏನ್ರಿ ಟೆಡ್ ಬೇರ್ ಇದ್ರಿ? ಏನಿಲ್ಲ ಏನಿಲ್ಲ, ಅಂಥದ್ದು ಏನಿಲ್ಲ.
ಹೌದು ಮೇಡಮ್, ಹೌದು. ಇದರಲ್ಲಿ ನಾನು ಫಾರೆನ್ಸಿಕ್ ಅಂತೇಳಿ ಆಕ್ಟ್ ಮಾಡಿದ್ದೀನಿ ಮೇಡಮ್. ಇದು ಚೆನ್ನಾಗಿ ಮೂಡಿ ಬಂದಿದೆ ಫಿಲಿಮು. ಎಲ್ಲರೂ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡಿ ಶುಭ ಹಾರೈಸ್ಬೇಕಂತೇಳಿ ಕೋರ್ತೀವಿ ನಮ್ಮ ಚಿತ್ರನ, ಟೆಡ್ಡಿ ಬೇರ್ ಚಿತ್ರವನ್ನು.